ಕುಂತೂರು ಮಠದಲ್ಲಿ ಇಬ್ಬರು ಸ್ನೇಹಿತರಿದ್ರಂತ ಅವ್ರಿಗೆ,
ಮಠದಲ್ಲಿ.
ಮಹದೇಶ್ವರರಿಗೆ.
ಹಾಂ.
ಒಂದು ಬಸವ, ಒಂದು ಸರ್ಪ.
ಹಾಂ. ಸರ್ಪ. ಓ, ಇಲ್ಲಿಂದಲೇ ಸ್ನೇಹಿತರಾಗಿದ್ದೊಬ್ಬ.
ಇಲ್ಲಿ ಇಲ್ಲಿ ಇಲ್ಲಿಂದ ಅವು ಅವ್ರ ಸ್ನೇಹಿತರುಗಳು.
ಹಾಂ.
ಎಲ್ಲೆಲ್ಲಿ ಗೊದ್ದಾಗೋ ಸಿಂಹಗಳು ಕೂಡ ಅವ ಅಂತ ಸರ್ಪ ಹೇಳ್ತಿತ್ತು ಅವ್ರಿಗೆ.
ಹಾಂ. ಹಾಂ.
ಬಸವ ದನಗಳು ಯಾವಾಗ ಈ ಯಾವುದೇ ಆಗಬೇಕು, ಒಬ್ಬ ಒಬ್ಬ ಒಂದು ಮನೇಲಿ ಒಬ್ಬ ಯಜಮಾನ ಅಂತಿದ್ದಾಗ ಅವನ ಮಾತುಗೆ ಆ ಮನೇಲಿ ಮನ್ನಣೆ ಇರುತ್ತೆ.
ಹಾಂ.
ಆಗ ಬಸವ ಅಂದರೆ ಯಾರಿಗೂ ಗೋಚರವೂ ಇರಲಿಲ್ಲ, ಇದು ಜನಗಳಿಗೆ ಗೋಚರವೂ ಇರಲಿಲ್ಲ, ಗೋಚರ ಕಾಣಿಸ್ತಿರ್ಲಿಲ್ಲ.
ಹಾಂ. ಹಾಂ. ಗೊತ್ತು, ಗೋಚರ ಇಲ್ಲ, ಕಾಣಿಸ್ತಾ ಇರಲಿಲ್ಲ,
ಆ ಬಸವ ಅವರ ದನಗಳಿಗೆಲ್ಲ ಕಟ್ಟು ಮಾಡಿ ಅವ ನೋಡ್ಕೊತಿದ್ದ.
ಹಾಂ.
ಇವರು ಗೋದ ಗೋಲಿ ಗೋ ಆಟ ಆಡ್ಕೊಂಡು ಮಾಡ್ತಿದ್ರು.
ಹಾಂ. ಆಟ ಆಡ್ಕೊಂಡಿದ್ದು. ಹಾಂ.
ಇವ್ರು ಮಠ ಬಿಟ್ಟಾಗ ಅವರು ಅವ್ರ ಜೊತೆ ಫಾಲೋ ಮಾಡ್ದ.
ಹಾಂ. ಹಾಂ.
ಆಗ ತಿರುಗಿ ನೋಡಿ ಅಂದಾಗ ತಿರುಗಿ ನೋಡಿದಾಗ ಕಾಣ್ತಾನೆ ಅದ ಕುಂತೂರು ಮಠ.
ಹಾಂ.
ಆವಾಗ ನೀನು ಈ ಕಡೆ ಬಾ, ನೀನು ಈ ಕಡೆ ಬಾ ಅಂತ ಅವರಿಬ್ಬರಿಗೂ ಕಟ್ಟು ಮಾಡಿದ್ರಂತೆ, ಬಸವನಿಗೂ ಸರ್ಪನಿಗೂ.
ಹಾಂ. ಹಾಂ. ಹಾಂ.
ಸರ್ಪ ಒಂದು ದಾರಿಲಿ ಹೋಗೋದು, ಬಸವ ಒಂದು ದಾರಿಲಿ ಹೋಗೋದು. ನಾನು ಎಲ್ಲಿ ನೆಲೆಸ್ತೀನಿ ಅಲ್ಲಿ ಬಂದು ನೀವು ನನ್ನ ಜೊತೇಲಿ ಇರಿ ಅಂತ ಹೇಳಿದ್ರಂತ ಮಹದೇಶ್ವರ.
ಹಾಂ. ಮಹದೇಶ್ವರರು.
ಆಗ ಬಸವ ನೆಟ್ಟಿಗೆ ಹೋಯ್ತಂತೆ. ಈಗಲೂ ಬಸವನಾದಿ ಅಂತ ಹೇಳ್ತಾರೆ ಅದು. ಅಂತ ಹತ್ತಿ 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 ಹೋಗೋದು.
ಹಾಂ.
ಸರ್ಪನಾದಿ ಅಂದರೆ ಈಗ ಬಸ್ ಹಾದಿನಿ ಹೀಗೆ ಈಗ ಹೋಗೋದು.
ಹಾಂ. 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 ಎರಡು ದಾರಿ ಇದೆ ಮಹೇಶ್ ಮಾಡಿ.
ಎರಡು ದಾರಿನೂ ಇದೆ, ಎರಡು ದಾರಿನೂ ಇದೆ.
ಹಾಂ. ಹಾಂ. ಹಾಂ.
ಆಗ ಅಲ್ಲಿ ನೆಲೆಸಿದ್ರು.
ಹಾಂ.
ಇವರು ತಿಂಗಳಿಗೊಂದಪ್ಪ ಪ್ರಸಾದ ಕೊಡ್ತೀನಿ ಅಂತಂದು ಹೇಳಿದ್ರಲ್ಲ ಮಠದವರು,
ಮಾಡಿದಾರ. ಹ್ಞೂ, ಬುದಿಯವರು.
ಬುದ್ಧಿಯವರು.
ಹಾಂ.
ಆಗ ಮಹದೇಶ್ವರರು ಕೂತ್ಕೊಂಡು ಜ್ಞಾನ ಮಾಡಿದ್ರೆ ಇಲ್ಲಿ ಬುದ್ಧಿಯವ್ರಿಗೆ ಜೊತೆಲಿ ಮಾತಾಡ್ದಂಗೆ ಆಯ್ತಿತ್ತಂತ.
ಹಾಂ. ಹಾಂ.
ಹಾಂ, ಕಳಿಸ್ತೀನಪ್ಪ ನಾಳೆ ಅಮಾವಾಸ್ಯೆ ದಿವ್ಸಕ್ಕೆ ಕಳಿಸ್ಬಿಡ್ತೀನಿ ನಿನಗೆ.
ಹಾಂ. ಹಾಂ.
ಬುದ್ಧಿ ಅಮಾವಾಸ್ಯೆ ದಿವ್ಸಕ್ಕೆ ಸ್ನಾನ ಮಾಡಿ ಆಯ್ತದೆ, ಹಸು ತೊಡೆಯೋಕ್ಕಾಗಲ್ಲ ಕಬ್ಬಿ, ಇನ್ನೆಲ್ಲಿ ದಿವಸ ಕಳಿಸ್ಬಿಡ್ತೀನಿ ಬಿಡು ಅಂದ್ರೆ.
ಹಾಂ. ಹಾಂ.
ಇಲ್ಲಿಂದ ಎಣ್ಣೆ ಮಜ್ಜನ ಅಂತ ಕಳಿಸ್ತಾರೆ.
ಹಾಂ. ಎಣ್ಣೆ ಮಜ್ಜನ ಅಂತ.
ಎಣ್ಣೆ ಮಜ್ಜನ, ಎಳ್ಳು ಮಜ್ಜನ ಮಾಡಿ ಕಳಿಸ್ತಾರೆ.
ಹಾಂ.
ಎಲ್ಲಿಗೆ? ಬೆಟ್ಟಕ್ಕೆ, ಮಹದೇಶ್ವರನ ಬೆಟ್ಟಕ್ಕೆ.
ಬೆಟ್ಟಕ್ಕೆ, ಮಹದೇಶ್ವರನ ಬೆಟ್ಟಕ್ಕೆ.
ಆಗ ಅಲ್ಲಿ ಅವರು
ಹಾಂ.
ನೆಲೆಸಿದ್ರು.
ಹಾಂ.
ನೆಲೆಸಿ ಬಹಳ ದಿವಸ ಇದ್ದರು ಅಲ್ಲಿಯೇ.
ಹಾಂ.
ಅಲ್ಲಿ ಇದ್ದಾಗ ಜ್ಞಾನ ಸಂಪತ್ತು ಕೊಡಬೇಕು ಈ ಜನ್ಮ ತಾಳಿರ್ತಕ್ಕಂಥ ಮನುಷ್ಯನಿಗೆ ಅಂತೇಳಿ ಕಾಡೊಳಗಿರ್ತಕ್ಕಂಥ ಜನರನ್ನು ಕರೆದು ಅವರಿಗೆಲ್ಲ ಲಿಂಗಧಾರಣ ಮಾಡಿ ವಿಭೂತಿ ಧರಿಸಿ
ಹಾಂ. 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 ಹಾಂ.
ಅವರು ಶಿವನ ಕುರಿತು ಬೇಡಪ್ಪ, ನೀವು ನಿಮಗೆ ಅನ್ನ ಸಿಗ್ತದೆ, ಜ್ಞಾನ ಸಿಗ್ತದೆ, ಬದುಕಿನ ದಾರಿ ಸಿಗ್ತದೆ.
ಹಾಂ. ಹ್ಞೂ. ಹ್ಞೂ. ಹಾಂ.
ಅಲ್ಲೂ ಎಲ್ಲ ಈ ಮಹದೇಶ್ವರ ಹತ್ರಕ್ಕೂ ಹಾಕಿ ಶುರು ಮಾಡಿದ್ರು. ಅಲ್ಲಿರ್ತಕ್ಕಂಥ ಜನದ ಹತ್ರಕ್ಕೂ ಯಾರೂ ಹೋಗ್ದಾಗದು.
ಹಾಂ.
ಅಲ್ಲಿ ಒಬ್ಬಮ್ಮ ಯಾವ ಮಾರಮ್ಮ ಅಂತ ಹೇಳ್ತಾರೆ, ಎಂಥ ಮಾರಮ್ಮನ ಗೊತ್ತಿಲ್ಲ ನನಗೆ.
ಹಾಂ. ಹಾಂ.
ಅವಳು ಪಾಳೆಗಾತಿ.
ಹ್ಞೂ.
ಏಳು ಸುತ್ತಲೂ ಕೋಟ ಹಾಕೊಂಡಿದ್ಲಂತ ಬೇಲಿ ಹಾಕಿ.
ಹ್ಞೂ.
ಮಧ್ಯ ಮನೆ.
ಹ್ಞೂ.
ಆ ಮನೆಗೆ ಭಿಕ್ಷೆ ಕೊಯ್ತಿದ್ರಂತೆ ಮಹದೇಶ್ವರ ಜೋಳ ಹಿಡ್ಕೊಂಡು.
ಮಹದೇಶ್ವರ. ಹಾಂ. ಹಾಂ.
ಆಗ ನೋಡ್ಬಿಟ್ಟು ನಾಳೆ ಭಯ ಭಿಕ್ಷೆ ಹಾಕ್ತೀನಿ ಅಂದರು.
ಹ್ಞೂ. ಹಾಂ.
ಎಲ್ಲ ಏಳು ಸುತ್ತಿನ ಬೇಲಿನೂ ಬಂದ್ ಮಾಡಿ ಮಾಡಿದ್ರಂತೆ.
ಹಾಂ. ಹಾಂ.
ಹಾಗೂ ಮನೆ ಬಾಗಿಲಿಗೆ ಹೋಗಿ ಭಿಕ್ಷೆ ಕೇಳ್ತಿರಂತೆ.
ಹಾಂ.
ಓಂ ಶ್ರೀ ಗುರುಕೋರಣ್ಯ ಭಿಕ್ಷ, ಓಂ ಶ್ರೀ ಗುರುಕೋರಣ್ಯ ಭಿಕ್ಷ, ಓಂ ಶ್ರೀ ಗುರುಕೋರಣ್ಯ ಭಿಕ್ಷ ಅಂದಾಗ ಅಮ್ಮ ಬಂದು ಹೊರಗಡೆ ಸಂಕಮ್ಮ ಅಂತಲಬುದು ಅವ ಹ್ಞೂ ಸಂಕಮ್ಮ,
ಹಾಂ. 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 ಹಾಂ.
ಬೇವಿನ ಕಾಳಮ್ಮ, ಬೇವಿನ ಕಾಳಮ್ಮ
ಬೇವಿನ ಕಾಳಮ್ಮ ಅಂತ. ಹಾಂ.
ಬಂದು ಓಹ್ ಭಿಕ್ಷಕ್ಕೆ ಬಂದನ, ಬೀಗ ಯಾರು ತಕೊಟ್ರು ಇವನಿಗೆ, ಒಳಗೆ ಯಾಕೆ ಬಂದ, ಏಳು ಸುತ್ತಲೂ ಬೀಗ ಹಾಕೋರ, ಬೇಲಿ ಹಾಕಿ ಹಾಕಿ ಹಿಂಗೆ ಹಿಂಗೆ ಕಾಂಪೌಂಡ್ ಹಾಕಿ ಹಾಕಿ ಹೇಗೆ ಬಂದ, ಓ ಇವನು ಸರಿಯಾಗಿ ಮಾಡ್ತೀನಿ ತಗೋ, ನಾಳೆ ಕೊಟ್ಟೆ ಬಾ ಅಂತ.
ಹಾಂ. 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 ಹಾಂ.
ಅಮ್ಮ ಹಸುವಾಯ್ತದ, ತಡೆಯೋಕ್ಕಾಗಲ್ಲ, ಭಿಕ್ಷೆ ಕೊಡುತ್ತಾಯಿ.
ಹಾಂ. ಹಾಂ.
ಅವ ತಾಳಗೊಂದು ಕರ ಕಟ್ಟಿದ್ಲಂತ ಅಂತ ಶ್ರೀಮಂತಿಗಿತ್ತಿ.
ಹಾಂ.
ಏನು ಬೀಜ ಬಿತ್ತಿ ಈಗ ಜೋಳ ಬಿತ್ಬಿಟ್ರೆ ಒಂದು ಎಕರೆಗೆ ಎರಡು ಎಕರೆಗೆ ಎಷ್ಟು ಗಿಡ ಆಯ್ತು ಅಷ್ಟು ಗಿಡಕ್ಕೆ ಒಂದೊಂದು ಕರ ಕಟ್ಟಿದ್ಲಂತ ಹಸುವಿನ ಕರುಗಳ.
ಹಾಂ. ಹಾಂ. ಹಾಂ.
ಅಲ್ಲಿ ಎಂಥ ಶ್ರೀಮಂತಿಗಿತ್ತಿ ಅವಳು.
ಹಾಂ.
ಅಂತಾದಲೂ ಮಹದೇಶ್ವರ ಭಿಕ್ಷೆ ಹಾಕ್ಲಿಲ್ಲ.
ಹಾಂ.
ನಾಳೆ ಬಾ ಹಾಕ್ತೀನಿ.
ಹಾಂ.
ನಾಳೆಗೆ ಬರೋವರೆಗೆ ಅವ ಕಬ್ಬಿಣದ ಕೊಡ ಗುಳ ಕಾಯಿಸಿ ಮಡಿಕೊಂಡಿದ್ಲಂತೆ.
ಹಾಂ.
ಇವ ಗುರುಕೋರಣ್ಯ ಓಂ ಶ್ರೀ ಗುರುಕೋರಣ್ಯ ಭಿಕ್ಷಾ ಅನ್ನೋದು ಬಿಡಿಸ್ಬೇಕು.
ಹಾಂ.
ಇವನಿಗೆ ಯಾವ ಭಿಕ್ಷಾ ಹಾಕೋದು, ಇವನಿಗೆ ಯಾವ ಗುರುವ, ಗುರುಕೋರಣ್ಯ ಭಿಕ್ಷಾ ಅಂದ್ರೆ ಗುರುನಿಂದ ಭಿಕ್ಷಾ ಅಂತ,
ಹಾಂ. ಹಾಂ.
ಗುರುಲಿಂಗ ಜಂಗಮ ಅಂತ.
ಹಾಂ. ಹಾಂ.
ಗುರು ಅಂತಂದರೆ ಶಿವನಿಗಿಂತಲೂ ಒಂದು ಪಾಲು ಮೇಲೂ ಗುರು ಅಂದರೆ ಶಿವನ ತೋರ್ಕೊಡೋರು ಗುರು ತಾನೇ.
ಹೌದು.
ಆಮೇಲೆ ಗುರು ಲಿಂಗ ಶಿವನು, ಜಂಗಮ ಅಂದರೆ ಜಗತ್ತಿನ ಪ್ರಚಾರ ಮಾಡ್ಕೊಂಡು ಶಿವ ಧರ್ಮವನ್ನು ಬೆಳೀತಕ್ಕಂಥವ್ರು, ಸಾರವರು ಅವರು.
ಹಾಂ. ಹಾಂ. ಹಾಂ.
ಇವರು ಮೂರೇ
ಶಿವಧರ್ಮ ಕಾರಣ್ಯ ಭಿಕ್ಷೆ ಅಂತ.
ಹಾಂ.
ಹಾಂ
ಶಿವಧರ್ಮ ಕಾರಣ್ಯ
ಹಾಂ ಭಿಕ್ಷಾ ಅಂತ,
ಹಾಂ.
ಶಿವಧರ್ಮ
ಶಿವಧರ್ಮ ಕೋರಣ್ಯ ಭಿಕ್ಷಾ.
ಹಾಂ.
ಭಿಕ್ಷಾ ಮಾಡೋಕೆ ಇಷ್ಟನ್ನು ನೇಮಿಸಿದ್ದವರು.
ಹ್ಞೂ.
ಇವ ಇದನ್ನೇ ಸಾರ್ತಾನೆ.
ಹ್ಞೂ.
ಅವರೆಲ್ಲ ಶಿವಭಕ್ತರು ಆಗ್ಬಿಟ್ಟು ವಿಭೂತಿ ಬಳ್ಕೊಂಡು ಕೂತ್ಕೋತಾರೆ.
ಹ್ಞೂ.
ನಾಳೆಗೆ ಇವನಿಗೆ ಗುಳ ಕಾಯಿಸಿ ಬರ ಎಳೆದು ಬಿಟ್ರೆ ಇವನು ಭಿಕ್ಷೆ ಹಾಕೋದು ಬೇಡ, ಇವ ಇನ್ನೇ ಮೂರು ತಿಂಗಳು ಸೋತೋಯ್ತಾನೆ,
ಹ್ಞೂ. ಹ್ಞೂ. ಹ್ಞೂ.
ಇವ್ನು ಯಾರು ಔಷಧಿ ಕೊಡೋರಿದ್ದಾರೆ ಈ ಕಾಡೊಳಗೆ ಅಂದ್ಬಿಟ್ಟು ಗುಳ ಕಾಯಿಸಿ ಮಡಿಕಡಿಲ್ಲ.
ಹ್ಞೂ. ಹ್ಞೂ.
ಪುನಃ ನಾಳೆಗೆ ಓಂ ಶಿವಧರ್ಮ ಕೋರಣ್ಯ ಭಿಕ್ಷಾ ಅಂದೇಟಿಗೆ ಬಾಗಿಲು ತಕೊಂಡು ಬರ್ಲಂತ ಅವಳು.
ಹ್ಞೂ.
ಬಪ್ಪ ಒಳಕ ಕೊಟ್ಟಿನಿ ಕೊಟ್ಟು ಅಂತ.
ಹ್ಞೂ. ಹ್ಞೂ.
ಆಮೇಲೆ ಕೂತ್ಕೋ ಬುದ್ಧಿ ಅವ್ವ, ಹಸು ನನಗೆ ತುಂಬ ಆಗೋಗದೆ, ಬೇಗ ಹಾಕವ್ವ, ಕೂತ್ಕ, ಕಣ್ಮುಚ್ಕ ಕೂತ್ಕ, ಹಾಕೊಳ್ಳಿ ಬಡಿಸ್ಕೊಟ್ಟಿದ್ದಾನೆ ಆಗಲ್ಲಂತೆ ಬಡಿಸ್ತೀನಿ. ಇವನು ಗೊತ್ತು ಶಿವನಿಗೆ, ಶಿವ ಅವನೇ ಶಿವಸ್ವರೂಪಿ ಅಂತ ಹೇಳ್ಕೋಬೇಕು ನಾವು. ಆಗ ಕಣ್ಣು ಮುಚ್ಕೊಂಡು ಕೂತ್ಕೊಂಡಂತೆ ಕೆಂಪು ಕಾದಿರವ ಈಗ ಈಗ ಹೇಳದ್ಲಂತೆ. ಎನ್ನ ಬೆಂಕಿಲಿ ಕಾದಿರ್ತಕ್ಕಂಥ ಕಬ್ಬಿಣದ ಗುಳನ ಮಹದೇಶ್ವರ ಆಯಿ ಇನ್ಲೂ ಇಲ್ವಂತೆ. ಇವ್ರಿಗೆ ಹಾಕಿದ್ದು ಅವಳಿಗೆ ಆ ಕಾವು ತಟ್ತು, ಆ ಬೆಂಕಿ ತಟ್ತು. ಏನೋ ಅಳಕ್ಕೆ ಶುರು ಮಾಡಿದ್ಲಂತೆ, ಲಬ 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 ಅಂತ, ನಾನು ತಡೆಯೋಕ್ಕಾಗಲ್ಲ ಅಂತ. ಆಗ ಅವಳು ಜ್ಞಾನೋದಯ ಮಾಡಿ, ಸಿರಿ ಸಂಪತ್ತು ಯಾವತ್ತೂ ಶಾಶ್ವತವಲ್ಲ, ಶಿವನ ನಾಮ ಸಂಪತ್ತು, ಶಿವನ ಧರ್ಮ ಸಂಪತ್ತು, ಜಂಗಮನಿಗೆ ಏನು ನೀಡ್ತಿದೆ ಅದು ಸಂಪತ್ತು. ನೀನು ಇಷ್ಟೆಲ್ಲ ಬೆಳ್ಕೊಂಡು ಏನು ತಿಂದೆ, ಒಂದು ತನ್ನ ತಿಂತಿದೆ, ಉಳಿದೆಲ್ಲ ವ್ಯರ್ಥ, ಏನು ಪ್ರಯೋಜನ? ಅದು ಮಾಡು, ನಿನಗೆ ಪ್ರಸಾದವಾಯ್ತದೆ. ಆಗ ಕಾಡಲಿರ್ತಕ್ಕಂಥ ಜನಗೆಲ್ರಿಗೂ ಜ್ಞಾನೋದಯ ಮಾಡಿ ಅವರು ಆ ಬೇವಿನ ಕಾಳಿನಿಗೆ ಬಿಡಿಸಿ ಅದೆಲ್ಲನೂ ಜಂಗಮರಿಗೆ ಕೊಡಿಸಿ ಆಗ ಅಲ್ಲೇ ಅವರು ನೆಲೆಗೊಂಡರು. ಈಗಲೂ ಸಹ ಮಹದೇಶ್ವರನ ಬೆಟ್ಟದಲ್ಲಿ ತಿಂಗಳು ಒಂದಪ್ಪ ಕುಂತೂರು ಬೆಟ್ಟದಿಂದ ಎಣ್ಣೆ ಮಜ್ಜನ ಹೋಯ್ತಿತ್ತು. ಆದ್ದರಿಂದ ಕುಂತೂರಿಂದ ತಂದು ಇಲ್ಲಿ ನಾನು ಕೊಡೋದು ಸಲ್ಲುತ್ತೆ. ಆದರೆ ಈ ಪಾಮರರಿಗೆ, ಪಂಡಿತರಿಗೆ, ಜನಗಳಿಗೆ, ಭಕ್ತಾದಿಗಳಿಗೆ ಸಾಲಲ್ಲ. ಅದರಿಂದ ಇಲ್ಲೂ ಮಾಡಿ ಬಜಿ ಬಡಿಸಿ ಅಂದ್ರಂತೆ. ಆಗ ಕುಂತೂರು ಸ್ವಾಮೀಜಿ ಕೇಳ್ಕೊಂಡ್ರಂತೆ. ಅವರು ಇಲ್ಲೂ ಇಂದ ಹೋಗಿ ಅಲ್ಲಿ ಒಂದು ಮಠ ಕಟ್ಟಿದ್ರಂತೆ, ಸಾಲೂರು ಮಠ ಅಂತ. ಅದನ್ನು ಈ ಮಠ ಸ್ವಾಮೀಜಿ ಕಟ್ಟಿದ್ದು ಅಲ್ಲಿ ಅವ್ರದೆಲ್ಲ ಮಠ, ಅಲ್ಲಿ ಇರ್ತಕ್ಕಂಥ ಸ್ವಾಮೀಜಿಗಳ ಮಠವಲ್ಲ ಅದು, ಕುಂತೂರವ್ರ ಮಠ ಅಲ್ಲಿ.
ಸಾಲೂರಲ್ಲಿ. ಕುಂತೂರು ಮಠ.
ಕುಂತೂರವ್ರ ಮಠ ಅಲ್ಲಿ ಕಾಡು ಪ್ರದೇಶ.